ಅವ್ರಿಗೆ ಸಿಂಪತಿ ಕ್ರಿಯೇಟ್ ಆಗೋ ಥರದ ಅವಶ್ಯಕತೆನೇ ಇಲ್ಲ. ಅವರು ತುಂಬ ಖುಷಿಯಾಗಿದ್ದರು. ಅವರು ಇದು ಬೇಡರ ಕಣ್ಣಪ್ಪ ಸಿನಿಮಾಗೆ ಮೇಕಪ್ ಟೆಸ್ಟ್ಗೆ ಕರ್ಕೊಂಡು ಹೋಗ್ತಿದ್ರಂತೆ. ಸೊ ಮದ್ರಾಸ್ಗೆ ಹೋಗುವ ಮಾರ್ಗದಲ್ಲಿ ಯಾವುದೋ ಒಂದು ಊರಲ್ಲಿ ಅವ್ರಿಗೆ ಹೋಟ್ಲಲ್ಲಿ ಊಟ ಕೊಡ್ಸಿದ್ರಂತೆ.
ಓಕೆ.
ಸೊ ವರದಣ್ಣ ಅವ್ರ ಹತ್ರ ಬಂದು ಈ ಥರ ನಾನು ಹಿಂಗೆಲ್ಲ ಓದಿದ್ದೀನಿ, ಹಿಂಗೆಲ್ಲ ಮಾಡಿದ್ದೀನಿ.
ಶಬ್ದವೇದಿನ?
ಹೌದು, ಅಂದರೆ ಈಗ ಆಯ್ತಲ್ಲ ಅದಲ್ಲ. ಸೊ ಆ ಟೈಮಲ್ಲಿ ಕುವೆಂಪು ಅವ್ರದ್ದು ಎಲ್ಲಾದರೂ ಇರು ಎಂತಾದ ಎಂದೆಂದು ನೀ ಕನ್ನಡವಾಗಿರು ಹಾಡನ್ನ rajkumar ಅವ್ರ ಮೇಲೆ ಶೂಟ್ ಮಾಡಬೇಕು. ನಮಗೆ ಮೊದಲೇ ಈ ಥರದ ಒಂದು ಅವಕಾಶ ಇದ್ಬಿಟ್ಟಿದ್ರೆ ನಾವು ಮಾಡಿರೋ ಎಷ್ಟೋ ತಪ್ಪುಗಳನ್ನ ತಿದ್ಕೊಬಿಡ್ಬೋದಾಗಿತ್ತು. ಅಂದರೆ ಒಬ್ಬ ವೃತ್ತಿಪರ ನಟ ಹೇಗೆ ಯೋಚನೆ ಮಾಡ್ತಾನೆ. ನಾಗಾಭರಣ ಅವರು ಜನ್ಮದ ಜೋಡಿ ನಾ ಮಾಡೋದು ಅಂತ ಡಿಸೈಡ್ ಆಯಿತು. ಆಗ ನಾನು ಮತ್ತೆ ನಾಗಾಭರಣ ಅವ್ರ ಜೊತೆ ಅಸೋಸಿಯೇಟ್ ಅಂತ ಆ ಸಿನಿಮಾಗೆ ಬಂದೆ. ನಾವು ಅದೇ ಪ್ರಾಂತ್ಯದವನು, ಚಾಮರಾಜನಗರದವನೇ.
ಹ್ಞೂ
ಮತ್ತು ಅವ್ರ ಸಂಬಂಧಿಕರು ನಮ್ಮ ಸಂಬಂಧಿಕರು ಜನರಲ್ ಆಗಿ ತುಂಬ ಜನ ಇದ್ದರು. ಹಾಗಾಗಿ ಪಾಪ ಅವ್ರ ಕಾಲದಲ್ಲಿ ಬದುಕು ಹೇಗಿತ್ತು, ಊಟಕ್ಕಿಲ್ಲದೆ ಏನೇನು ಶ್ರಮ ಏನೇನು ಪರಿತಪಿಸ್ತಾ ಇದ್ವಿ ಅಂದರೆ ನಮ್ಮ ಇಡೀ ಸಮಾಜ ಆ ಒಂದು ವಾತಾವರಣದಲ್ಲಿ ಹೆಂಗಿತ್ತು, ಬಡತನ ಹೇಗಿತ್ತು, ಆಮೇಲೆ ಮಳೆ ಬಂದಾಗ ನಾವೇನು ಮಾಡ್ತಿದ್ವಿ.
ಹ್ಞೂ
ಸೊ ಈ ಥರ ಜನರಲ್ಲಾಗಿ ಮಾತಾಡ್ತಿದ್ರ ಹೊರತು ಅವ್ರಿಗೆ ನನಗಿಂತ ವೈಯಕ್ತಿಕವಾಗಿ ನನಗಿಷ್ಟು ಇನ್ನೂ ಬಂತು ಇದಾಯಿತು ಅದೆಲ್ಲ ಅವರು ಖುಷಿ ಪಡಿಸೋದು ಹೇಳ್ತಿದ್ರು ತುಂಬ.
ಹ್ಞೂ ಹ್ಞೂ
ಅವ್ರು ಯಾರಿಗೋ ತಮ್ಮ ನೋವನ್ನ ಹೇಳಿ ಇನ್ನೊಬ್ಬರನ್ನ ನೋವು ಪಡಿಸೋ ಕ್ಯಾರೆಕ್ಟರ್ ಅಲ್ಲ ಅವ್ರದ್ದು.
ಹ್ಞೂ
ಸೊ ಈ ಕೆಲವು ವಿಷಯನ ನಾನು ಬರೆದಿರೋದು ಸಾಂದರ್ಭಿಕವಾಗಿ ಕೆಲವು ಮಾತುಗಳನ್ನ ಬಿಟ್ಟರೆ ಅವರು ಆ ಥರ ತನ್ನ ಅಥವಾ ಇವರು ನಮ್ಮ ಎಸ್ ನಾರಾಯಣ ಅವರು ಯಾವುದೋ ಒಂದು ಅರಗಿಣಿದ ಯಾವುದೋ ಅವ್ರ ಬಗ್ಗೆ ಏನೋ ಬರೀತಾಯಿದ್ರು, ಸೀರೀಸ್ ಬರೀತಾಯಿದ್ರು.
ಹ್ಞೂ ಸೀರೀಸ್ ಬರೀತಾ ಇದ್ರು.
ಅವಾಗ ಯಾವುದೋ ಇದರ ಸನ್ನಿವೇಶ, ಯಾವುದೋ ಒಂದು ಸಿನಿಮಾ ಅವ್ರಿಗೆ ಮೇಕಪ್ ಹಾಕ್ಬಿಟ್ಟು ಕಳಿಸ್ಬಿಟ್ರು, ಯಾವುದೋ ಜಕಣಾಚಾರಿ, ಅಮರಶಿಲ್ಪಿ ಜಕಣಾಚಾರಿ ಸಂದರ್ಭದಲ್ಲಿ ಏನಾಯಿತು ಅಂತ ಎಸ್ ನಾರಾಯಣ್ ಅವರು ಬರೆದಿದ್ರು.
ಹಾಂ, ಅಮರಶಿಲ್ಪಿ ಜಕ್ಕಣ.
ಅದನ್ನು ಓದ್ಬಿಟ್ಟು ಇದನ್ನೆಲ್ಲ ಯಾಕೆ ಬರೀತಾರೆ ಪಾಪ, ಯಾಕೆ ಬರೀತಾರೆ ಇದನ್ನೆಲ್ಲ, ಏನೋ ಅಯ್ಯೋ rajkumar ಎಷ್ಟೊಂದು ಕಷ್ಟಪಟ್ಬಿಟ್ನಯ್ಯೋ ಅಂತ ಯಾಕೆ ಜನ ನೊಂದ್ಕೋಬೇಕು, ಎಲ್ಲರಿಗೂ ಅದು ಆಗಿರುತ್ತೆ ಸಹಜವಾಗಿ, ಎಲ್ಲರ ಅನುಭವಗಳು ಎಲ್ಲರಿಗೂ ಆಗಿರುತ್ತೆ, ಇದೇನು ದೊಡ್ಡ ಸಮಸ್ಯೆ ಅಲ್ಲ, ದೊಡ್ಡ ನನಗೆ ಆಘಾತ ಏನಾಗಲಿಲ್ಲ, ಅದನ್ನ ಯಾಕೆ ಇಷ್ಟೊಂದು rajkumar ಬಗ್ಗೆ ಅಯ್ಯೋ ಪಾಪ ಅನ್ನಂಗೆ ಬರೀತಾರೆ ಅಂತ ಒಂದು ಸತಿ ಹೇಳಿದ್ ನೆನಪು ನನಗೆ.
ಹ್ಞೂ ಹ್ಞೂ
ಅಂದರೆ ಅವ್ರು ಯೋಚನೆ ಮಾಡ್ತಿದ್ದ ರೀತಿ ಅದು.
ತಮ್ಮ ಬಗ್ಗೆ ಸಿಂಪತಿ ಕ್ರಿಯೇಟ್ ಆಗೋ ಥರ ಏನು ಬೇಕಾಗಿಲ್ಲ ಅನ್ನೋದು.
ಇಲ್ಲ ಇಲ್ಲ, ಆಮೇಲೆ ಅವ್ರಿಗೆ ಸಿಂಪತಿ ಕ್ರಿಯೇಟ್ ಆಗೋ ಥರದ ಅವಶ್ಯಕತೆನೇ ಇಲ್ಲ. ಅವರು ತುಂಬ ಖುಷಿಯಾಗಿದ್ದರು.
ಹ್ಞೂ
ಆಮೇಲೆ ಅವ್ರು ಪಡ್ಕೊಂಡ ಸ್ಥಾನಮಾನಗಳ ಬಗ್ಗೆ, ಅವ್ರಿಗೆ ಬಂದಿರುವ ಎಲ್ಲ ಅವಕಾಶಗಳ ಬಗ್ಗೆ ಅವ್ರಿಗೆ ಹೆಮ್ಮೆ ಇತ್ತು.
ಹ್ಞೂ
ಅಯ್ಯೋ ನಾನು ಏನೋ ಬಯಸದೆ, ಆಮೇಲೆ ಏನೂ ಶ್ರಮ ಇಲ್ಲದೆ ನಾನು ಈ ಮಟ್ಟಕ್ಕೆ ಬಂದ್ಬಿಟ್ನೆ, ಒಂದು ಓದಿನ ಹಿನ್ನೆಲೆ ಇಲ್ಲ, ಇಷ್ಟೆಲ್ಲ ಇದ್ದರೂ ಅದು ಹೇಗಾಯಿತು ಇದೆಲ್ಲ, ಅದು ಆ ದೇವರೆಲ್ಲ ನನಗೆ ಕೊಟ್ಟಿದ್ದಾನೆ, ನಾನು ಕೇವಲ ಒಂದು 3 ಹೊತ್ತು ಊಟ ಕೊಡಪ್ಪ ಅಂತ ದೇವ್ರನ್ನ ಕೇಳ್ಕೊಂಡೆ.
ಹ್ಞೂ
ಅವರು ಇದು ಬೇಡರ ಕಣ್ಣಪ್ಪ ಸಿನಿಮಾಗೆ ಮೇಕಪ್ ಟೆಸ್ಟ್ಗೆ ಕರ್ಕೊಂಡು ಹೋಗ್ತಿದ್ರಂತೆ. ಸೊ ಮದ್ರಾಸ್ಗೆ ಹೋಗುವ ಮಾರ್ಗದಲ್ಲಿ ಯಾವುದೋ ಒಂದು ಊರಲ್ಲಿ ಅವ್ರಿಗೆ ಹೋಟ್ಲಲ್ಲಿ ಊಟ ಕೊಡ್ಸಿದ್ರಂತೆ. ಅನ್ನ ರಸಂ ತಿಂದು ಅವ್ರಿಗೆ ಭಾಳ ಇಷ್ಟ ಆಗೋಯ್ತಂತ ಆ ಅನ್ನ ರಸಮ್. ಅವಾಗ ಅವರು ದೇವ್ರನ್ನ ಬೇಡ್ಕೊಟ್ರಂತೆ, ಅಯ್ಯೋ ದೇವರೇ ಇದನ್ನ ನನಗೆ ಶಾಶ್ವತವಾಗಿ ಕೊಡಪ್ಪ ಅಂದ್ರಂತೆ. ಅಂದರೆ ಒಂದು ಅನ್ನ ರಸಮ್ನ.
ಈ ಊಟನ ನನಗೆ ಶಾಶ್ವತಗೊಳಿಸಪ್ಪ ಅಂತ ದೇವ್ರನ್ನ ಬೇಡ್ಕೊಂಡ್ರಂಥವ್ರು. ಆದ್ರೆ ಇಷ್ಟೆಲ್ಲ ಕೊಟ್ಬಿಟ್ಟ, ನಾನು ಕೇಳ್ಕೊಂಡಿದ್ದಷ್ಟೇ, ಇಷ್ಟೆಲ್ಲ ಕೊಟ್ಬಿಟ್ಟ ಅನ್ನುವ್ರಿಗೆ ಅವ್ರಿಗೆ ಅವ್ರ ಬಗ್ಗೆ ಪ್ರೌಡ್ ಫೀಲ್ ಮಾಡ್ತಿದ್ರು ಹೊರತು ಅಯ್ಯೋ ನನಗೆ ಹಂಗಾಗೋಯ್ತು ಹಿಂಗಾಗೋಯ್ತು ಅನ್ನೋ ಆ ಥರ ಇರಲೂ ಇಲ್ಲ.
ಹ್ಞೂ.
ಅದು ಇದ್ರೂ ಅದ್ರ ಬಗ್ಗೆ ಅವ್ರು ಯೋಚನೆನೂ ಮಾಡ್ತಿರ್ಲಿಲ್ಲ. ಅದು rajkumar ಅವ್ರ ವ್ಯಕ್ತಿತ್ವ.
ನೀವು ಫಸ್ಟ್ ಅವ್ರನ್ನ ಭೇಟಿ ಮಾಡಿದ್ಯಾ ಯಾವ ಯಾವ ಸಂದರ್ಭದಲ್ಲಿ?
ನಾನು ನನ್ನ ಬಾಲ್ಯದಲ್ಲೇ ಭೇಟಿ ಮಾಡಿದ್ದು, ಅದೆಲ್ಲ ನಮ್ಮ ತಾತ ಕತೆಗಳಿದ್ದಾರೆ, ಅದೆಲ್ಲ ಗೊತ್ತು.
ಅದು ಬೇರೆ. ಇಲ್ಲಿ ವೃತ್ತಿ.
ಬಟ್ ನನಗೆ ಬುದ್ಧಿ ಬಂದ ಮೇಲೆ ಮೈಸೂರಿನಲ್ಲಿ ನಮ್ಮ ಆರ್ಯ ಈಡಿಗರ ಸಾಮೂಹಿಕ ವಿವಾಹ ಅಂದ್ಬಿಟ್ಟು ಒಂದು ಕಾರ್ಯಕ್ರಮನ ಶುರು ಮಾಡಿದ್ರು. ಆಗ ನಾನು ಕಾಲೇಜಲ್ಲಿ ಓದ್ತಾ ಇದ್ದೆ. ಓದ್ತಾ ಇರಬೇಕಾದ್ರೆ ಈ ಸಾಂಸ್ಕೃತಿಕ ಕಾರ್ಯಕ್ರಮದ ಉದ್ಘಾಟನೆಗೆ rajkumar ಅವರು, ಪಾರ್ವತಮ್ಮ ಅವರು ಮತ್ತು rajkumar ಅವರ ಅಮ್ಮ ಲಕ್ಷ್ಮಮ್ಮನವರು ಮೂರು ಜನನು ಬಂದಿದ್ದರು. ಆವಾಗ ನಾನು ನಾಟಕ ಗೀಟಕ ಮಾಡ್ತಿರೋದ್ರಿಂದ ಸ್ವಲ್ಪ ಸಾಂಸ್ಕೃತಿಕ ಇದರಲ್ಲಿ ಸ್ವಲ್ಪ ಮುಂದಾಳತ್ವ ವಹಿಸ್ಕೊಂಡು ಓಡಾಡ್ತಿದ್ದೆ. ಆವಾಗ ನಾನು ಇವ್ರನ್ನ ಸ್ವಾಗತಿಸಿ ಅವ್ರಿಗೆಲ್ಲ ಉಪ್ಪಿಟ್ಟು ಕೇಸರಿ ಭಾತ್ ಎಲ್ಲ ಕೊಟ್ಟು ಮಾತಾಡಿಸಿ, ಅದು ನನ್ನ ಮೊದಲನೇ ಭೇಟಿ.
ಹ್ಞೂ.
ಅದ್ರ ಸುಮ್ಮನೆ ಅದು ಒಂದು ಹೊರಗಡೆ ಒಂಥರ 90s ಬಿಗಿನಿಂಗಲ್ಲಿ.
ಹೌದು.
ಸೊ ಅದು ಫಸ್ಟ್ ಭೇಟಿ. ಬಟ್ ಅದು ಅವ್ರು ಯಾರೋ ನಾವು ಯಾರೋ ಅನ್ನೋ ಥರದನ್ನೇ, ಅಂದರೆ ನಾವು ಬಲ್ಲಿ ಕಾರ್ಯಕರ್ತ ಓಡಾಡ್ತಿದ್ವಿ, ಒಬ್ಬನ ಸ್ವಾಗತಿಸಿದ್ವಿ, ಅಷ್ಟು ಮಾಡೋದು ಬಿಟ್ಟರೆ ಅದು ಫಸ್ಟ್ ಭೇಟಿ. ಬಟ್ ಜಾಸ್ತಿ ಮಾತಾಡೋಕ್ಕೆ ಅಲ್ಲಿ ಜನಗಳು ತುಂಬ ಇತ್ತು, ಆಗಲಿಲ್ಲ. ಸೆಕೆಂಡ್ ಭೇಟಿ ಯಾವಾಗ ಅಂತ ಹೇಳಿದ್ರೆ, ನಾನು ಸಿನಿಮಾ ರಂಗಕ್ಕೆ ಬಂದೆ.
ಹ್ಞೂ.
ಸಿನಿಮಾ ರಂಗಕ್ಕೆ ಬಂದ್ಬಿಟ್ಟು ನನ್ನ ನೀನಾಸಮ್ಮು ಮತ್ತು ರಂಗಭೂಮಿ ಎಲ್ಲ ಹಿನ್ನೆಲೆ ಇದ್ದಿದ್ದರಿಂದ ನಾನು ಸಿನಿಮಾ ಡೈರೆಕ್ಟರ್ ಆಗಬೇಕು ಅಂತ ಡಿಸೈಡ್ ಮಾಡಿದ್ರಿಂದ ನಾನು ಮೊದಲನೇ ಸಿನಿಮಾನೇ ಶಬ್ದವೇದಿ ಮಾಡಬೇಕಾಗಿತ್ತು. ಯಾಕೆಂದರೆ ನನಗೆ ಯಾರು ಇಂಡಸ್ಟ್ರಿಯಲ್ಲಿ ಗೊತ್ತಿರಲಿಲ್ಲ.
ಹ್ಞೂ. ಓಕೆ.
ಸೊ ವರದಣ್ಣವ್ರು ಗೊತ್ತಿದ್ರು. ಸೊ ವರದಣ್ಣವ್ರ ಹತ್ರ ಬಂದು ಈ ಥರ ನಾನು ಹಿಂಗೆಲ್ಲ ಓದಿದ್ದೀನಿ, ಹಿಂಗೆಲ್ಲ ಮಾಡಿದ್ದು ಅಂದರೆ ಈಗ ಆಯ್ತಲ್ಲ ಅದಲ್ಲ, ಅದು ಯಾವಾಗಲೂ ಆಗಬೇಕಾಗಿತ್ತು.
ಹ್ಞೂ. ಹೌದಾ?
94ರಲ್ಲಿ ಆಗಬೇಕಾಗಿತ್ತು, 94ರಲ್ಲಿ ಆಗಬೇಕಾಗಿತ್ತು cinema.
Same director.
Same director, same ಇದು. ಆ ಟೈಮಲ್ಲಿ ಒಂದು ಸತಿ ಎಲ್ಲ ಶುರು ಆಗುತ್ತೆ ಅನ್ನೋ ವಾತಾವರಣ ಆಗಿ ನಿಂತು ಶುರು ಆಗಲಿಲ್ಲ.
ಹ್ಞೂ.
ಆ ಟೈಮಲ್ಲಿ ನಾನು ವರದಣ್ಣವ್ರನ್ನ ಮೀಟ್ ಮಾಡಿ, ನಾನು ಚಾಮರಾಜನಗರದವನು, ಹಿಂಗೆ ಇಂಥ ಇಂಥ ಇಂಥವ್ರ ಹುಡುಗ ಅಂತೆಲ್ಲ ಹೇಳಿ, ಕಡೆಗೆ ಅವರು ಸರಿ ನೀವು ಅಸಿಸ್ಟೆಂಟ್ ಡೈರೆಕ್ಟಾಗಿ ಕೆಲಸ ಮಾಡಿ ಅಂತ ನನಗೆ ಇಲ್ಲಿ ವಜ್ರೇಶ್ವರಿನಲ್ಲಿ ಯಾವಾಗ ಆಫೀಸಲ್ಲಿ ಎಸ್ ನಾರಾಯಣ ಅವರು ಮತ್ತು ಇವರು ನಮ್ಮ ರಘುನಂದನ್ ಇವರೆಲ್ಲ ವರ್ಕ್ ಮಾಡ್ತಾಯಿದ್ರು ಅಸೋಸಿಯೇಟಾಗಿ.
ಹ್ಞೂ. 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 ರಘುನಂದನ್ ಸರ್.
ಆಗ ವರದಣ್ಣ ರಘುಗೆ ಫೋನ್ ಮಾಡಿ, ನಾನು ಒಬ್ಬರನ್ನ ಕಳಿಸ್ತೀನಿ, ಅವ್ರನ್ನ ಅಸಿಸ್ಟೆಂಟ್ ಡೈರೆಕ್ಟಾಗಿ ಇಟ್ಕೊಳ್ಳಿ ಅಂತ ಹೇಳಿ ನಾನು ಅಲ್ಲಿ ಬಂದು ಕೇಳಿದಾಗ ನಾರಾಯಣ ಅವ್ರು ಏನು ಹೇಳಿದ್ರು, ಈಗ ಇನ್ನೂ ಒಂದು ವಾರ ಆಗುತ್ತೆ ಶೂಟಿಂಗ್ ಶುರು ಮಾಡೋಕ್ಕೆ, ನೀನು ಅಪ್ರೆಂಟಿಸ್ ಅಲ್ವಾ, ಈಗೇನು ಬೇಕಾಗಿಲ್ಲ, ಶೂಟಿಂಗ್ ಶುರು ಆದಮೇಲೆ ಬಂದು ನೋಡ್ಕೊ ಅಂತ ಹೇಳ್ಬಿಟ್ರು. ಆಮೇಲೆ ಅದು ಟೇಕಪ್ ಆಗಲಿಲ್ಲ. ಆಮೇಲೆ ನಾನೇನು ಮಾಡಿದೆ, ನಾಗಾಭರಣ ಅವ್ರ ಹತ್ರ ಹೋಗಿ ಸೇರಿಕೊಂಡೆ. ನಾಗಾಭರಣ ಅವ್ರ ಹತ್ರ ಸೇರಿಕೊಂಡಾಗ ಗೀತ ಮಾಧುರಿ ಅಂದ್ಬಿಟ್ಟು ಒಂದು ದೂರದರ್ಶನದ ಕಾರ್ಯಕ್ರಮ, ಅಂದರೆ ಒಂದಷ್ಟು ಕವಿಗಳ ಗೀತೆಗಳನ್ನ ವಿಜುವಲೈಸ್ ಮಾಡುವಂಥದ್ದು.
ಹ್ಞೂ. ಹ್ಞೂ.
ಅದು ಕುವೆಂಪು ಅವರಿಂದ ಹಿಡಿದು ಬೇಂದ್ರೆ ಈ ಥರ ಎಲ್ಲ ದೊಡ್ಡ ದೊಡ್ಡ ಕವಿಗಳದು ಐದೈದು ಗೀತೆಗಳನ್ನ ಶೂಟ್ ಮಾಡ್ತಾಯಿದ್ವಿ. ಸೊ ಆ ಟೈಮಲ್ಲಿ ಕುವೆಂಪು ಅವ್ರದ್ದು ಎಲ್ಲಾದರೂ ಇರು ಎಂತಾದ ಎಂದೆಂದು ನೀ ಕನ್ನಡವಾಗಿರು ಹಾಡನ್ನ rajkumar ಅವ್ರ ಮೇಲೆ ಶೂಟ್ ಮಾಡಬೇಕು, ಯಾಕಂದ್ರೆ ಅವ್ರು ಹಾಡ್ತಿರೋ ಥರನೇ ಶೂಟ್ ಮಾಡಬೇಕು ಅಂತ ಡಿಸೈಡ್ ಆಗಿ ನಾವು ಗೌರಿಶಂಕರ್ ಅವರು ಡೈರೆಕ್ಟ್ರು ಒಂದು ಟೀಮ್ ನಾವು rajkumar ಅವ್ರ ಮನೆಗೆ ಹೋದ್ವಿ.
ಹ್ಞೂ. ಹ್ಞೂ.
ಹೋದಾಗ ಅವರು, ಆವಾಗ ನಾನು ಅವ್ರಿಗೆ ಕ್ಲಾಪ್ ಕೊಟ್ಟಿದ್ದೀನಿ, ನನ್ನ ಫೋಟೋ ಇದೆ ಒಂದು, ಆ ಗೀತ ಮಾತ್ರ rajkumar ಅವರಿಗೆ ಕ್ಲಾಪ್ ಇಟ್ಕೊಂಡು ನಿಂತಿದ್ದೀನಿ.
ಹ್ಞೂ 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 ಎಲ್ಲಾದರೂ ಇರು ಎಂತಾದರೂ ಇರು ಹಾಡು.
ಹಾಂ, ಸೊ ಆ ಸಾಂಗಿಗೆ ನಾವು ಫಸ್ಟು ಅಲ್ಲಿ rajkumar ಅವ್ರನ್ನೇ ಕೆಲಸದ ಮೂಲಕ ಮೀಟ್ ಮಾಡಿದ್ದ ಮೊದಲನೇ ದಿನ ಅದು. ಸೊ ಶೂಟಿಂಗ್ ಎಲ್ಲ ಮುಗೀತು. ಶೂಟಿಂಗ್ ಎಲ್ಲ ಮುಗಿದ ಮೇಲೆ ನಮ್ಮ ಗೌರಿ ಶಂಕರ್ ಅವರು ಅದನ್ನ ಹಾಕಿ ತೋರಿಸಿದ್ರು rajkumar ಅವ್ರಿಗೆ. rajkumar ಅವ್ರು ಹೇಳಿದ್ರು, ಈಗಲೇ ನೋಡ್ಬೋದಾ ಅಂದರು. ಹ್ಞೂ ನೋಡ್ಬೋದು ಸರ್ ಅಂತ, ನೋಡ್ಬೋದಣ್ಣ ಅಂತ ಗೌರಿಶಂಕರ್ ಹೇಳಿ ಆ ಶೂಟ್ ಮಾಡಿರೋದನ್ನೆಲ್ಲ ಹಾಕಿ ತೋರಿಸಿದ್ರು.
ಹ್ಞೂ ಹ್ಞೂ
rajkumar ಅವ್ರು ನೋಡ್ಬಿಟ್ಟು ಅಂದರು, ಯಾಕಣ್ಣ, ನಮಗೆ ಮೊದಲೇ ಈ ಥರದೊಂದು ಅವಕಾಶ ಇದ್ಬಿಟ್ಟಿದ್ರೆ ನಾವು ಮಾಡಿರೋ ಎಷ್ಟೋ ತಪ್ಪುಗಳನ್ನ ತಿದ್ಕೊಬಿಡ್ಬೋದಾಗಿತ್ತು.
ಹ್ಞೂ ಹ್ಞೂ
ಅಂದರೆ ಅವರು ಸಿನಿಮಾ ಆ್ಯಕ್ಟ್ ಮಾಡುವಾಗ ರೀಲು ಅವ್ರು ಆ್ಯಕ್ಟ್ ಮಾಡಿ ಅದು ಡೆವಲಪ್
ಅದನ್ನ ರಿವೈಂಡ್ ಮಾಡಿ ನೋಡೋಕೆ ಅವಕಾಶನೇ ಇರಲಿಲ್ಲ.
ಮಾಡಿ ಪ್ರಿಂಟ್ ಹಾಕಿ ಆಮೇಲೆ ಅವ್ರು ಎಷ್ಟೋ ತಿಂಗಳಾದಮೇಲೆ ಅವ್ರು ಅದು ನೋಡೋ ಅವಕಾಶ ಅವಾಗ ಇದ್ದಿದ್ದು. ಈಗ ಇಮಿಡಿಯೇಟಾಗಿ ನೋಡ್ಬೋದು ಅಂದರೆ ನಾವು ಎಷ್ಟೋ ತಪ್ಪುಗಳನ್ನ ನಾವು ಮತ್ತೆ ತಿದ್ಕೋಬೋದಾಗಿತ್ತು ನಮ್ಮ ಕಾಲದಲ್ಲಿ ಇದು ಇದ್ದಿದ್ರೆ. ಅಂದರೆ ಒಬ್ಬ ವೃತ್ತಿಪರ ನಟ ಹೇಗೆ ಯೋಚನೆ ಮಾಡ್ತಾನೆ? ಅಂದರೆ ಅವರು ಅಷ್ಟೆಲ್ಲ ಸಿನಿಮಾಗಳು ಮಾಡಿ ನಾವು ಅಷ್ಟೆಲ್ಲ ಅವ್ರನ್ನ ಹೊಗಳಿ ಅಷ್ಟೆಲ್ಲ ನಾವು ಆ ಮಟ್ಟಕ್ಕೆ ಕೂರಿಸಿದ್ರು, ಅವ್ರಿಗೆ ತಾನು ಮಾಡಿದ ತಪ್ಪುಗಳ ಬಗ್ಗೆ ನೋವಿತ್ತು. ಅಂದರೆ ಅವ್ರು ಭಾಳ ಸತಿ ಹೇಳ್ಸೋರು, ತುಂಬ ಕಡೆ ಹೇಳಿದ್ದಾರೆ, ಭಾಳ ಕಡೆ ಬರೀ ತಪ್ಪೇ ಕಾಣುತ್ತೆ, ನಾನು ಸಿನಿಮಾ ನಾನು ನೋಡಲ್ಲ, ಯಾಕೆಂದರೆ ಬರೀ ತಪ್ಪೇ ಕಾಣುತ್ತೆ ನನಗೆ ಅಂತ ಹೇಳಿದಾರಲ್ಲ, ಅದು ಬರೀ ಸುಮ್ಮನೆ ವೇದಿಕೆ ಮೇಲೆ ಹೇಳಿದ ಮಾತಲ್ಲ, ಅವ್ರ ಒಳಗಡೆ ಇದ್ದ ಇದದು.
ಹ್ಞೂ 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 ಹ್ಞೂ
ಅಂದರೆ ಏನೇನು ಇರ್ಬೋದು ಅವ್ರ ತಲೆಯಲ್ಲಿ ಅದು ಯೋಚನೆ ಮಾಡಿದ್ರು. ಆ ಕಾಲದಲ್ಲಿ ಈ ಥರ ವ್ಯವಸ್ಥೆ ಇದ್ದಿದ್ರೆ ನಾವು ಮಾಡಿರೋ ಎಷ್ಟೋ ತಪ್ಪುಗಳನ್ನ ತಿದ್ಕೋಬೋದಾಗಿತ್ತು. ಅಂದರೆ ಆ ಥರ ಅದು ಆವಾಗ ಅವತ್ತು ನಾನು ಅವ್ರ ಜೊತೆ ಹೆಚ್ಚು ಕಾಲ ಕಳೆದ ದಿನ.
ಓಕೆ.
ಅದಾದಮೇಲೆ ನಾ ಸೀರಿಯಲ್ ಮುಗೀತು. ಸೀರಿಯಲ್ ಮುಗಿದ್ಮೇಲೆ ನಾಗಾಭರಣ ಅವರು ಜನ್ಮದ ಜೋಡಿ ನಾ ಮಾಡೋದು ಅಂತ ಡಿಸೈಡ್ ಆಯಿತು. ಆಗ ನಾನು ಮತ್ತೆ ನಾಗಾಭರಣ ಅವ್ರ ಜೊತೆ ಅಸೋಸಿಯೇಟ್ ಅಂತ ಆ ಸಿನಿಮಾಗೆ ಬಂದೆ.
ಜನ್ಮದ ಜೋಡಿ.
ಅಲ್ಲಿಂದ ನನ್ನ ಜರ್ನಿ ವಜ್ರೇಶ್ವರಿ ಜೊತೆ ಶುರುವಾಯಿತು.
ಸಮಸ್ತ ಕನ್ನಡಿಗರಿಗೂ ನಮಸ್ಕಾರ. ನಮ್ಮ ಸ್ನೇಹಿತರಾದ ಭಾಳ ಆಪ್ತ ಮಿತ್ರರು ನನಗೆ ಅಶೋಕ್ ದಾವಣಗೆರೆಜಿಯವರು ಡೈಲಿ ಮಾಧ್ಯಮ ಅಂದ್ಬಿಟ್ಟು ಒಂದು ಅದ್ಭುತವಾದ ಯೂಟ್ಯೂಬ್ ಚಾನಲನ್ನು ಮಾಡಿದ್ದಾರೆ. ಭಾಳ ಸಲ ನೋಡಿದ್ದೀನಿ ನಾನು, ತುಂಬ ಚೆನ್ನಾಗಿ ಬರ್ತಾಯಿದೆ ಕಂಟೆಂಟು. ನನಗೆ ಇತ್ತೀಚೆಗೆ ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಅವ್ರದ್ದೇ ಅಂತ ಅಂದ್ಬಿಟ್ಟು. ಇವಾಗ UI ಪಿಕ್ಚರ್ಗೆ ಸರ್ ಒಂದು ಇಂಟರ್ವ್ಯೂ ಬೇಕು ಅಂದಾಗ ಇವಾಗ ಗೊತ್ತಾಯಿತು, ಓ ಡೈಲಿ ಮಾಧ್ಯಮ ನಮ್ಮ ಅಶೋಕ್ ಜಿ ಅವ್ರದ್ದೇ ಅಂತ ಅಂದ್ಬಿಟ್ಟು. ಎಲ್ಲ ಕನ್ನಡಿಗರು ಸಬ್ಸ್ಕ್ರೈಬ್ ಮಾಡಿ. ಭಾಳ ಅದ್ಭುತವಾದ ಬರವಣಿಗೆ ಇರ್ತದೆ. ಅವರು ಬರೀ ಅವರು ಪತ್ರಿಕಾ ಮಾಧ್ಯಮದಲ್ಲಿದ್ದಾಗಿದ್ದ ನನ್ನ ಪರಿಚಯ ಅವರು ಅಶೋಕ್ ಜಿ. ಸೊ ಅದ್ಭುತವಾಗಿರೋ ಕಂಟೆಂಟ್ ಕೊಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ ಈ ಚಾನಲನ್ನು, ನಮ್ಮ ಡೈಲಿ ಮಾಧ್ಯಮದ ಯೂಟ್ಯೂಬ್ ಚಾನಲನ್ನು ಬೆಳೆಸಿ ನಿಮ್ಮದೇ ಆದ ಕನ್ನಡಿಗರು. Thank you so much. ನಮಸ್ಕಾರ.